Hello friends, welcome back to my channel. Good morning friends. ಇವತ್ತು ಬೆಳಗ್ಗೆಯಿಂದನೇ ತುಂಬಾ ಮಳೆ ಇತ್ತು. ಬೆಳಗ್ಗೆಯಿಂದ ಅಂತಲ್ಲ, ರಾತ್ರಿಯಿಂದನೇ ಮಳೆ ಶುರು ಆಗಿಬಿಟ್ಟಿತ್ತು. ಮಳೆಗಾಲ ಬಂತೇನೋ ಅಂತ ಅನಿಸೋ ಥರ. ಹಾಗೆ ಇವ ನಾವು ಯೂಶ್ವಲಿ ಏನು ಮಾಡ್ತೀವಿ ಅಂತಂದರೆ ಸೋಲಾರಿಂದ ಬಿಸಿನೀರು ಸ್ನಾನಕ್ಕೆಲ್ಲ ಬಳಸ್ಕೋತೀವಿ. ಬಟ್ ಇವಾಗ ಮಳೆ ಇತ್ತು ಅಲ್ವಾ, ಹಾಗಾಗಿ ಅದೇನು ನೀರು ಬಿಸಿಯಾಗಿರಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಸ್ವಲ್ಪ ಒಲೆಗೆ ಬೆಂಕಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಪಾಪುನ ಸ್ನಾನ ಮಾಡಿಸೋ ಅಷ್ಟೊತ್ತಿಗೆ ಚೆನ್ನಾಗಿ ಬಿಸಿನೀರು ರೆಡಿ ಆಗಿರಲಿ ಅಂತ ಹೇಳಿಬಿಟ್ಟು. ಹಾಗೆ ಇವಾಗ ಪಾಪು ಕೂಡ ನನ್ನ ಜೊತೆಗೇನೆ ಇದ್ದಾಳೆ. ಅವಳು ಏನು ಗೊತ್ತಾ, ಈ ಥರ ಎಲ್ಲಾದರೂ ಬೆಂಕಿಯೆಲ್ಲ ಕಾಣಿಸ್ತಿದ್ರೆ ಈ ಥರ ಆರತಿ ತಗೊಳ್ಳೋ ಥರ ಮಾಡ್ತಾ ಇದ್ದಾಳೆ, ನೋಡ್ಬೋದು ನೀವು. ಅವಳು ಇತ್ತೀಚೆಗೆ ಯಾಕೋ ಹಾಗೆ ನೋಡಿಬಿಟ್ಟು ಅಬ್ಸರ್ವ್ ಮಾಡಿದ್ದಾಳೆ, ಆರತಿ ಎಲ್ಲ ನಾವು ಹೆಂಗೆ ತೊಗೊಳ್ತೀವಲ್ಲ ಅದೇ ಥರ ಮಾಡ್ತಾಳೆ, ಎಲ್ಲಿ ಬೆಂಕಿ ಕಂಡ್ರೂ ಸಾಕು ಹಾಗೆ. ಆಮೇಲೆ ನೋಡಿ ಈ ಥರ ಊದೋದು ಅದೆಲ್ಲನೂ ಗೊತ್ತಾಗ್ಬಿಟ್ಟಿದೆ. ಒಂದೆರಡು ಸತಿ ನನ್ನ ಜೊತೆ ಹಿಂಗೆ ಬಂದರೆ ಸಾಕು, ಎಲ್ಲ ನೋಡಿನೇ ಕಲ್ತ್ಕೊಂಡ್ಬಿಡ್ತಾರೆ ಮಕ್ಕಳಂತೂ. ಭಾರಿ ಡೇಂಜರ್ ಮಾತ್ರ, ಒಬ್ಬರನ್ನೇ ಅಂತೂ ಬಿಡೋಕ್ಕಾಗಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಸೌದೆ ಎಲ್ಲ ಹಾಕ್ಬಿಟ್ಟು ಹೊರಗಡೆ ಹೋಗೋಣ ಅಂತ. ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ, ಒಂಥರ ವೆದರ್ ಫುಲ್ ಚೇಂಜ್ ಆಗಿಬಿಟ್ಟಿದೆ ಒಂದೇ ರಾತ್ರಿನಲ್ಲೇ. ಆ ಬಿಸಿಲು ಎಷ್ಟು ಇತ್ತು ಅಂತಂದರೆ ಮೊನ್ನೆಯಿಂದ ಮಳೆ ಬರಲಿ ಅಂತ ಕಾಯ್ತಾ ಇದ್ವಿ, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಮಳೆ. ಹೇಳಿ ನಿಮ್ಮೂರ ಕಡೆ ಎಲ್ಲ ಹೆಂಗೆ ಮಳೆ ಬರ್ತಾ ಇದೆಯಾ, ಮಳೆ ಬಂದಿದೆಯಾ, ಏನು ಎತ್ತ ಅಂತ. ನಮ್ಗೆ ಇವಾಗ ಒಂದೆರಡು ದಿನದಿಂದ ಚೆನ್ನಾಗಿ ಮಳೆ ಕೂಡ ಶುರು ಆಗಿದೆ. ಆಲ್ಮೋಸ್ಟ್ ಸಮ್ಮರ್ ಮುಗಿಯೋಕ್ಕಿಂತನೇ ಮುಂಚೆನೇ ಮಳೆಗಾಲ ಶುರು ಆಯ್ತೇನೋ ಅನಿಸ್ತಾ ಇದೆ. ಹಾಗೆ ಮಾತಾಡ್ತಾ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ ಬನ್ನಿ. ಹಾಗೆ ಯಾರಾದರೂ ಹೊಸದಾಗಿ ಈ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ನಿಮಗೆ ವಿಡಿಯೋಸ್ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಎಂಡಲ್ಲಿ ನಾನು Zudio ಹಾಲ್ ಕೂಡ ಹಾಕಿರ್ತೀನಿ, ಏನೇನು ತೊಗೊಂಡಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ that ನಿಮಗೆ Zudio ಯಾವ ರೀತಿ ಪ್ರೈಸ್ ಇರುತ್ತೆ ಆ್ಯಂಡ್ ಯಾವ ಥರ ಇರುತ್ತೆ ಬಟ್ಟೆಗಳು ಅಂತಲೂ ಒಂದು ಸಣ್ಣ ಐಡಿಯಾ ಸಿಗುತ್ತೆ. ಹಾಗೆ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಬನ್ನಿ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗಿನ ಟೈಮು ಎಂಟು ಗಂಟೆ ಹತ್ರ ಆಗ್ತಿತ್ತು. ಪಾಪು ಬೇಗನೆ ಎದ್ಬಿಟ್ಟಿದ್ದಾಳೆ. ಇತ್ತೀಚೆಗೆ ಸ್ವಲ್ಪ ಬೇಗನೆ ಹೇಳ್ತಾಳೆ, ಏಳು ಗಂಟೆ ಏಳುವರೆ ಅಂತೂ ಎಂಟು ಗಂಟೆ ಮುಂಚೆನೇ ಹೇಳ್ತಾಳೆ. ಅಪರೂಪಕ್ಕೆ ಒಂದೊಂದು ದಿನ ಸ್ವಲ್ಪ ಚೆನ್ನಾಗಿ ಒಂದು ಎಂಟೂವರೆವರೆಗೆ ನಿದ್ದೆ ಮಾಡ್ತಾಳೆ. ಹಾಗೆ ಸ್ವಲ್ಪ ಮಳೆ ಕೂಡ ಕಡಿಮೆ ಆಗಿತ್ತು, ಬೆಳಗ್ಗಿಂದನೇ ಜೋರಾಗಿ ಮಳೆ ಇತ್ತು. ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಅವಳು ನೋಡಿ ಹೊರಗಡೆ ಹೋಗ್ತಾ ಇದ್ದಾಳೆ. ಅವಳಿಗೆ ಮಳೆ ನೀರು ಎಲ್ಲಿರುತ್ತೆ ಅಲ್ಲಿ ಹೋಗಿ ಆಟ ಆಡ್ಕೊಂಡಿರೋದು.
ಅಕ್ಕ ಇದು.
ಇವಳಿಗೇನಂದರೆ ಹೊಸ ಕೊಡೆ ಬೇರೆ ಬಂದುಬಿಟ್ಟಿದೆ. ಮೊನ್ನೆ ತಾನೇ ಹೊರಗಡೆ ಹೋಗಿದ್ವಿ, ಆವಾಗ ಅಲ್ಲಿ ನೋಡಿಬಿಟ್ಟು ತಗೊಂಡಿದ್ವಿ. ಹಿಂಗೂ ಮಳೆಗಾಲಕ್ಕೆ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದಾಗ ಅವಳು ಬಿಡ್ತಾನೆ ಇಲ್ಲ, ಕೊಡೆ ಕೊಡೆ ಅಂತ ಹೇಳ್ಬಿಟ್ಟು ಅಲ್ಲಿ ತೊಗೊಂಡ್ವಿ. ನೋಡೋಕ್ಕೇನೋ ಚೆನ್ನಾಗಿತ್ತು. ಇವಳಂತೂ ಮಳೆ ಬರ್ತಾ ಇರಲಿಲ್ಲಲ್ವ ಮೊನ್ನೆಯಿಂದ, ಮಳೆ ಸಿಕ್ಕೇ ಇರಲಿಲ್ಲ. ಇದು ಕೊಡೆ ತಂದಾಗಿಂದ ಮಳೆ ಬಂದಿಲ್ಲ ನಮಗೆ. ಬಟ್ ಇವತ್ತು ಬಂದಿದೆ ನೋಡಿ. ಇವತ್ತು ಹಿಡ್ಕೊಂಡು ಹೆಂಗೆ ಸುತ್ತಾಡ್ತಿದ್ದಾಳೆ, ನಿದ್ದೆನೇ ಬರ್ತಾ ಇಲ್ಲ ಅವಳಿಗೆ, ಮಳೆನಲ್ಲಿ ಹೋಗದೆ ಇರೋ ಆ ಥರ ಆಗಿತ್ತು.
ಫೈನಲಿ ಇವತ್ತಂತೂ ಮಳೆ ಕೂಡ ಚೆನ್ನಾಗಿ ಬಂದಿತ್ತು. ಮಳೆನಲ್ಲಿ ಕೊಡೆ ಹಿಡ್ಕೊಂಡು ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಥರ ಎಲ್ಲ ಆಟ ಆಡ್ಕೊತಾ ಇದ್ದು. ಆ್ಯಂಡ್ ಫುಲ್ಲು ಕತ್ತಲೆ ಕಟ್ಟಿ ಮಳೆ ಬರ್ತಾನೇ ಇದೆ ಇನ್ನು. ಆ್ಯಂಡ್ ಬಟ್ಟೆ ಕೂಡ ಒಣಗಾಕಕ್ಕೆ ಬಂದಿದ್ದೀನಿ ಇಲ್ಲಿ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಫುಲ್ ತಣ್ಣಗಿರುತ್ತೆ, ಇದ್ರ ಒಳಗಡೆ ಏನು ಸೆಕೆ ಅಂತಲೇ ಅನಿಸಲ್ಲ. ಬೆಳಗಿನ ಹೊತ್ತು ಅಷ್ಟೊಂದು ಸೆಕೆ ಅನಿಸಲ್ಲ, ಬಟ್ ಒನ್ಸ್ ಒಂದು ನಿಮಗೆ ನೈನ್ ಓ ಕ್ಲಾಕ್ ಆದ ನಂತರ ಸಿಕ್ಕಾಪಟ್ಟೆ ಬಿಸಿ ಅನಿಸುತ್ತೆ. ಬಟ್ ಇವತ್ತು ನೈನ್ ಓ ಕ್ಲಾಕ್ ಆದ್ರೂ ತಣ್ಣಗೇ ಇತ್ತು. ಪಾಪುನು ಕೂಡ ಕರ್ಕೊಂಡು ಬಂದಿದ್ದೀನಿ. ಜೋರಾಗಿ ಶಬ್ದ ಕೂಡ ಕೇಳಿಸುತ್ತೆ ಮಳೆಗೆ, ಅದು ಏನು ಶಬ್ದ ಶಬ್ದ ಅಂತ ಹೇಳ್ಬಿಟ್ಟು ಹಾಗೆ ಹಪ್ಪಳ ಕೂಡ ಒಂದು ಸ್ವಲ್ಪ ಇತ್ತು ಒಣಗಕ್ಕೆ ಹಾಕಿದ್ದು, ಅದನ್ನು ಕೂಡ ತಿನ್ಕೊಂಡು ತಿನ್ಕೊಂಡು ಇಲ್ಲಿ ಇವಾಗ ಅವಳು ಕೂಡ ಇದ್ದಾಳೆ ನನ್ನ ಜೊತೆಗೇನೆ. ನಾನಿಲ್ಲಿ ಮೇಲೆಗಡೆ ಬರ್ತೀನಿ ಅಂತಂದರೆ ಅವಳು ನನ್ನ ಜೊತೆ ಬಂದೇ ಬರ್ತಾಳೆ. ಅವಳು ಗೊತ್ತಾದರೆ ಅಂತೂ ಫಿಶಿಗೆ ಫುಡ್ ಹಾಕೋಣ, ಅದು ಮಾಡೋಣ, ಇದು ಮಾಡೋಣ ಅಂತೇಳಿ ನೋಡಿ ಬಟ್ಟೆಗಳನ್ನು ಹೆಂಗೆ ಎಸಿತಾ ಇದ್ದಾಳೆ ಅಂತ. ಅವಳನ್ನು ನಾನು ಇದಕ್ಕೆ ಕರ್ಕೊಂಡು ಬರಲ್ಲ ಜಾಸ್ತಿ, ಹಾಗೆಲ್ಲ ಎತ್ತಿ ಎತ್ತಿ ಕೆಳಗಡೆ ಹಾಕಿ ಎಲ್ಲ ಮಾಡ್ತಾಳೆ, ತರಲೆ ಮಾಡ್ತಾಳೆ. ಮತ್ತು ಮಣ್ಣಾಗತ್ತೆ, ಮತ್ತೆ ಅದನ್ನು ತೊಳೆದು ಮತ್ತೆ ಒಣಗಾಕಬೇಕು ಆ ಥರ. ಇವಾಗ ಮಳೆ ಕೂಡ ಇರೋದ್ರಿಂದ ಬೇಗ ಒಣಗುತ್ತೆ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಕೂಡ ಅಂದ್ಕೊತಾ ಇದ್ದೆ. ಇಲ್ಲಿ ಬಂದರೆ ಅವಳಿಗೆ ಆಟ ಆಡ್ಕೊಂಡಿರೋಕ್ಕೆ ತುಂಬ ಖುಷಿ ಆಗುತ್ತೆ. ಅದು ಇದು ಏನಾದರೂ ಇರುತ್ತೆ ಮಕ್ಳಿಗಂತೂ, ಯಾವಾಗಲೂ ಬರೋದಿಲ್ವಲ್ಲ, ಹಾಗಾಗಿ ಅವಳಿಗೇನೋ ಸ್ಪೆಷಲ್ ಅಂತ ಅನಿಸುತ್ತೆ ಇಲ್ಲಿ. ಅದಕ್ಕೋಸ್ಕರ ನೋಡಿ ನಾನು ಬಟ್ಟೆ ಎಲ್ಲ ಒಣಗಾಕುವಷ್ಟರಲ್ಲಿ ಅವಳು ಬಂದು ಇಲ್ಲಿ ಕುತ್ಕೊಂಡಿದ್ದಾಳೆ ಅಂತ. ಇಲ್ಲೊಂದು ಸ್ವಲ್ಪ ಪೆಪ್ಪರ್ ಒಣಗಕ್ಕೆ ಹಾಕಿದ್ರು, ಅದ್ರ ಮೇಲೆ ಬಂದು ಕುತ್ಕೊಂಡು ಆಟ ಆಡ್ತಾ ಇದ್ಲು. ಬನ್ನಿ ನಾ ಕೆಳಗಡೆ ಹೋಗೋಣ. ಆ್ಯಂಡ್ ಮತ್ತೆ ಒಂದು ಸ್ವಲ್ಪ ಕೆಲಸಗಳು ಕೂಡ ಇತ್ತು, ಮನೆ ಕ್ಲೀನಿಂಗ್ ಅದು ಇದು. ಅದಾದ ನಂತರ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ಹಾಗೆ ಇಲ್ಲಿ ಒಂದು ಹನ್ನೊಂದು ಗಂಟೆ ಹಂಗೆ ಮಾವ ಕೂಡ ಇಲ್ಲಿ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ. ಕೆಳಗಡೆ ಮನೆಯಿಂದ ಅಂದರೆ ಚಿಕ್ಕ ಮಾವ ಹಲಸಿನ ಹಣ್ಣು ಕಟ್ ಕಳಿಸಿದ್ರು. ಅದೊಂದು ಸ್ವಲ್ಪ ಬೇರೆ ಜಾತಿದು ಕೆಂಪು ಹಲಸಿನ ಹಣ್ಣು ಅಂತ ಹೇಳಿಬಿಟ್ಟು ಅದನ್ನು ಮಾವ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಸಖತ್ ಟೇಸ್ಟಿ ಆಗಿತ್ತು, ಆಮೇಲೆ ತೋರಿಸ್ತೀನಿ ಯಾವ ಥರ ಇತ್ತು ಅಂತ ಹೇಳಿಬಿಟ್ಟು. ಒಂದು ಸ್ವಲ್ಪ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ಪಾಪು ಕೂಡ ನನ್ನ ಜೊತೆಗೇನೆ ಇದ್ದಾಳೆ ಇಲ್ಲಿ. ಯೂಶ್ವಲಿ ನಮ್ಮ ಮಧ್ಯಾಹ್ನ ರೊಟೀನ್ ಹಿಂಗೆ ಇರುತ್ತೆ, ಒಂದು ಸ್ನಾನ ಎಲ್ಲ ಆಗಿದ ತಕ್ಷಣ ದೇವ್ರ ಮನೆಗೆ ಬರೋದು, ಆಮೇಲೆ ಅವಳಿಗೆ ಊಟ ಮಾಡಿಸೋದು. ಒಂದು ನಾನು ಸ್ನಾನ ಎಲ್ಲ ಆಗುವಷ್ಟರಲ್ಲೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹತ್ತತ್ರ ಆಗಿಬಿಟ್ಟಿರತ್ತೆ. ಮತ್ತು ಒಂದು ಹನ್ನೆರಡುವರೆ ಹಂಗೆ ಅವಳಿಗೆ ಊಟ ಮಾಡೋ ಟೈಮ್ ಆಗುತ್ತೆ. ಆಮೇಲೆ ನಿದ್ದೆ ಮಾಡಿಸೋದು ಇದೇ ಥರ. ಇವಳು ನೋಡಿ, ಇವಳೇ ಇವಾಗೆಲ್ಲ ಪ್ರಸಾದ ನಾನೇ ಹಾಕ್ತೀನಿ, ಕುಂಕುಮ ನಾನೇ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ತೆಗಿಯೋದು, ನನಗೂ ಅವಳನ್ನೇ ಹಾಕೋದು, ಆ ಥರ ಮಾಡ್ತಾಯಿರ್ತಾಳೆ. ಆವಾಗಲೇ ನಾನು ಹೇಳಿದ್ದಲ್ವ ಮಾವ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಇವಾಗ ಅದನ್ನು ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು, ಸ್ವೀಟಾಗಿ ಒಂಥರ ಫ್ಲೇವರ್ಫುಲ್ಲಾಗಿತ್ತು. ನಾರ್ಮಲ್ ನಮ್ಮ ಯೆಲ್ಲೋ ಕಲರ್ ಹಲಸಿನ ಹಣ್ಣು ಇರುತ್ತಲ್ವ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗೇ ಇತ್ತು ಅಂತ ಹೇಳ್ಬೋದು. ಸ್ವಲ್ಪ ಜ್ಯೂಸಿಯಾಗಿ, ಸ್ವಲ್ಪ ಪಲ್ಪಿಯಾಗಿ ಏನೋ ಒಂಥರ ಚೆನ್ನಾಗಿತ್ತು. ಕಲರ್ ಕೂಡ ಅಷ್ಟೇ ನೋಡ್ಬೋದು ನೀವು, ಆರೆಂಜಿಶ್ ಕಲರಲ್ಲಿದೆ. ಯೂಶ್ವಲಿ ಯೆಲ್ಲೋ ಕಲರ್ ಇರುತ್ತಲ್ವ ಹಲಸಿನ ಹಣ್ಣು, ಬಟ್ ಇದು ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಾಗೆ ನನಗೆ ಬೇರೆ ಹೊಟ್ಟೆ ಬೇರೆ ಹಸಿಯೋದಕ್ಕೆ ಶುರು ಆಗಿತ್ತು, ಹಾಗೆ ಹಲಸಿನ ಹಣ್ಣು ತಿಂತಾ ನಿಂತಿದ್ದೀನಿ ಇಲ್ಲಿ ಇವಾಗ. ಪಾಪು ಕೂಡ ಇಲ್ಲೇ ಇದ್ದಾಳೆ ನೋಡಿ, ಅವಳು ಇನ್ವರ್ಟರ್ ಮೇಲೆ ಬೆಕ್ಕು ಮಲಗಿರತ್ತೆ ಇವಾಗಂತೂ ಇತ್ತೀಚೆಗೆ, ಬಿಸಿಗೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಿಡಿಯೋಕ್ಕೆ ಹೋಗಿದ್ದಾಳೆ. ನಾನು ಹಲಸಿನ ಹಣ್ಣು ತಿಂತಾ ಇದ್ದೀನಿ, ಅಷ್ಟರಲ್ಲಿ ಅವಳು ಆ ಥರ ಮಾಡೋಕ್ಕೆ ಹೋಗಿದ್ದಾಳೆ ನೋಡಿ. ಆ್ಯಂಡ್ ನೋಡಿ ಈ ಥರ ಇದೆ ಹಲಸಿನ ಹಣ್ಣು, ತುಂಬ ಚೆನ್ನಾಗಿತ್ತು ಟೇಸ್ಟ್. ಈ ಹಲಸಿನ ಹಣ್ಣಿಗೆ ಬೇರೆ ಏನಾದರೂ ಹೆಸರಿದೆಯಾ ಏನೋ ನನಗೆ ಗೊತ್ತಿಲ್ಲ, ಕೆಂಪು ಹಲಸಿನ ಹಣ್ಣು ಅಂತ ನಾವು ಹೆಸರಿಟ್ಟಿಟ್ಬಿಟ್ಟಿದ್ದೀವಿ. ಹಾಗೆ ಚೆನ್ನಾಗಿತ್ತು ಟೇಸ್ಟ್ ವೈಸು.
ಅದೆಲ್ಲ ತಿಂದ್ಕೊಂಡು ಇವಾಗ ನಮ್ಮ ಮಗಳಿಗೆ ಮಳೆನಲ್ಲಿ ಹೋಗಬೇಕು ಅಂತ ನೆನಪಾಗಿತ್ತು ಸಡನ್ನಾಗೆ. ಹಾಗಾಗಿ ಇಲ್ಲಿ ಇವಾಗ ಮಳೆ ಏನು ಜಾಸ್ತಿ ಇಲ್ಲದೇ ಇದ್ರೂ ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ.
ಒದ್ದೆನೂ ಆ ಕಡೆ ಹಾಕಬೇಕು ಆ್ಯಂಡ್ ಕೊಡೆನೂ ಇಟ್ಕೊಂಡು ಹಂಗೆ ಆಗಬೇಕು ಅನ್ನೋ ಥರ ಅಲ್ವಾ? ಒಂದು ಸೆಕೆಂಡ್ ಒಳಗಡೆ ಕೂರಕ್ಕೆ ಇಷ್ಟ ಇಲ್ಲ ಇವಾಗಂತೂ. ಮಳೆ ಬರ್ತಾ ಇದೆಯಲ್ವಾ, ಒದ್ದೆ ಆಗೋಕ್ಕೆ, ಮಳೆನಲ್ಲಿ ಆಟ ಆಡೋಕ್ಕೆ. ಹೆಂಗೋ ಕಷ್ಟಪಟ್ಟು ಕೂರ್ಸಿದ್ರೆ ಒಂದು ಹತ್ತು ನಿಮಿಷ ಕೂತ್ಕೊಳ್ತಾಳೆ, ಆಮೇಲೆ ಮತ್ತೆ ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ ಶುರು ಮಾಡ್ತಾಳೆ. ಹಾಗೆ ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಪಿರಿ ಗ್ರಾಫ್ಟಿಂಗ್ ಮಾಡ್ತಾ ಇದ್ರು, ಇವಾಗ ಎಲ್ಲಿ ಹೋದ್ರೋ ಗೊತ್ತಿಲ್ಲ, ಕುತ್ಕೊಂಡಿದ್ರು ಅಂತ ನಾವು ಬಂದ್ವಿ ಸುಮ್ಮನೆ ಹಂಗೆ. ಇವಳು ನೋಡಿ, ಕೊಡೆಲಿ ಎಂತ ಚಿತ್ರ ಇದು ಮಗಳು? ಅಕ್ಕನ ಡೋರಾ, ಅವ್ರ ಹೆಸರೆಂತರ? ಡೋರಾ. ಅಕ್ಕನ ಹೆಸರು ಡೋರಾ ಹೇಳಿ ನೋಡು. ಹುಲ್ಲಿದ್ದ ನೋಡಿದ್ರೆ ನಮ್ಮ ನರ್ಸರಿ ಈ ಥರ ಕಾಣಿಸ್ತಾ ಇದೆ ನೋಡಿ. ಮಳೆಗೆ ತೋಟ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಈ ಒಂದು ಮಳೆ ಬಂದರೆ ಸಾಕು, ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಈ ಗಿಡ ಮರಗಳೆಲ್ಲ ಒಂಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ? ನಂಗಂತೂ ಹಂಗೆ ಅನಿಸುತ್ತೆ, ಗ್ರೀನ್ ಗ್ರೀನಾಗಿ ಜಾಸ್ತಿ ಗ್ರೀನಿಶ್ ಆಗಿ ಕಾಣಿಸುತ್ತೆ. ಬಾ ಬಾ ಅಪ್ಪ, ಇವಳು ಬಂದ್ಲು ನೋಡಿ. ಎಂತ ಎತ್ತೆಕಾ? ಓ ಜಾರ್ತಾ ಎತ್ತೆಕಾ? ಹಾಂ ಎತ್ತೆ ಕಡ. ಪುಟ್ಟ ಕೊಡೆ ಹಿಂದೆ ಇರೋರು ಯಾರು? ಇಲ್ಲ ನೋಡ, ಹೇ ಹೊಸ ಕೊಡೆ ಬಂದಿದ್ದ ಖುಷಿಗೆ ಇವತ್ತಿಡೀ ಹಿಂಗೆ ಮಾಡ್ತಾಳೆ ಅಂತ ಅನ್ಸುತ್ತೆ.
ಹಾಗೆ ನಾವೆಲ್ಲ ಒಂದು ರೌಂಡ್ ಹೋಗಿ ಬರೋ ಅಷ್ಟರಲ್ಲಿ ಇಲ್ಲಿ ಹಲಸಿನ ಹಣ್ಣು ಮತ್ತೆ ಕಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ತೋಟದಲ್ಲಿ ಆಗಿರೋದು, ನಮ್ಮ ನಾರ್ಮಲ್ ಹಲಸಿನ ಹಣ್ಣು ಇರುತ್ತಲ್ವ ಯೆಲ್ಲೋ ಕಲರ್ದು, ಅದೇನೆ. ಒಂದೆರಡು ಹಲಸಿನ ಹಣ್ಣು ಸಿಕ್ಕಿತ್ತು ಅಂತ ಹೇಳಿಬಿಟ್ಟು ಅದನ್ನು ಇವಾಗ ಕಟ್ ಮಾಡ್ತಾ ಇದ್ದಾರೆ, ಅತ್ತೆ ಅದನ್ನು ಬಿಡಿಸ್ತಾ ಇದ್ದಾರೆ. ಹಾಗೆ ನಾವು ಇನ್ನು ಪಾಪುಗೆ ಊಟ ಮಾಡಿಸ್ಬೇಕು. ನಾನು ಹನ್ನೆರಡುವರೆ ಆಯಿತು ಅಷ್ಟರಲ್ಲೇ. ಹಲಸಿನ ಹಣ್ಣಂತೂ ಚೆನ್ನಾಗಿತ್ತು. ಇವತ್ತು ಏನಾದರೂ ಕೊಟ್ಟಿಗೆ ಆ ಥರ ಏನಾದರೂ ಮಾಡೋಣ ನಾಳೆ ತಿಂಡಿಗೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ಅದೆಲ್ಲ ಆಗಿ ಇಲ್ಲಿ ಇವಾಗ ಒಳಗಡೆ ಬಂದು ಆಟ ಆಡ್ತಾ ಇದ್ದೀವಿ. ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು, ಅವಳಿಗಿಲ್ಲ ಅಂತಂದರೆ ಸಮಾಧಾನನೇ ಇರಲ್ಲ. ಮಕ್ಕಳಂತೂ ಯಾರಾದರೂ ಒಬ್ಬರು ಅವ್ರ ಜೊತೆಗೇನೆ ಆಟ ಆಡೋಕ್ಕೆ ಕೂತ್ಕೊಂಡಿರಬೇಕು, ಬನ್ನಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ ಇಲ್ಲ ಅಂತಂದರೆ. ಹಾಗೆ ಅವಳ ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಇನ್ನು ಅವಳಿಗೆ ಊಟ ಮಾಡಿಸಿ ನಿದ್ದೆ ಮಾಡಿಸ್ಬೇಕು. ಮತ್ತು ನಾನು ಮಧ್ಯಾಹ್ನ ಊಟ ಎಲ್ಲ ಆದ ನಂತರ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವತ್ತಿನ ಲಂಚಿಗೆ ಏನು ಅಂತ ಹೇಳಿಬಿಟ್ಟು ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೀಟ್ರೂಟ್ ಪಲ್ಯ, ಅದ್ರ ಜೊತೆಗೆ ನೀರುಳ್ಳಿ ತಂಬುಳಿ ಮಾಡಿದ್ವಿ. ಈರುಳ್ಳಿ ಹಾಕ್ಬಿಟ್ಟು ತಂಬುಳಿ ಆ್ಯಂಡ್ ಒಂದು ಸ್ವಲ್ಪ ಮಾವಿನ ಹಣ್ಣಿನ ಗೊಜ್ಜು, ಗೊಜ್ಜು ಅಂತ ಹೇಳ್ಬೋದು, ಸಾರು ಅಂತಲೂ ಹೇಳ್ಬೋದು. ಚೆನ್ನಾಗಿರುತ್ತೆ ಊಟಕ್ಕೆ. ಸ್ವೀಟು ಹುಳಿ ಎಲ್ಲ ಮಿಕ್ಸ್ ಆಗಿ ಕಾಡು ಮಾವಿನ ಹಣ್ಣಿಂದ ಮಾಡಿ ಮಾಡಿರೋವಂಥದ್ದು, ಅದು ತುಂಬ ಚೆನ್ನಾಗಿತ್ತು. ಕಾಡು ಮಾವಿನ ಹಣ್ಣು ಅಮ್ಮ ಮೊನ್ನೆ ತಂಗಿ ತಮ್ಮ ಎಲ್ಲ ಬಂದಿದ್ರು ಅಲ್ವಾ, ಆ ವ್ಲಾಗ್ ನೋಡಿಲ್ಲ ಅಂತಂದರೆ ನೋಡಿ, ಲಿಂಕ್ ಕೂಡ ಕೊಟ್ಟಿರ್ತೀನಿ. ಆ ಅವಾಗ ಬರ್ತಾ ತುಂಬ ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ರು. ಈ ಕಾಡು ಮಾವಿನ ಹಣ್ಣು ಚಿಕ್ಕ ಚಿಕ್ಕದಿರುತ್ತೆ. ಈ ಥರ ಸಾರಾಗಿರ್ಬೋದು, ಗೊಜ್ಜು ಅದೆಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಸಮೆ ಅಂತೆಲ್ಲ ಮಾಡ್ತೀವಿ ನಾವು, ಅದೆಲ್ಲ ತುಂಬ ರುಚಿಯಾಗುತ್ತೆ ಕಾಡು ಮಾವಿನ ಹಣ್ಣಿಂದ. ಅದು ಅದೆಲ್ಲ ತಂದಿದ್ದರು, ಅದರಿಂದ ಮಾಡಿರುವಂಥ ಸಾರು ಕೂಡ ಇತ್ತು. ಸೊ ಇದಿಷ್ಟು ನಮ್ಮ ಇವತ್ತಿನ ಲಂಚ್. ಇನ್ನು ಪಾಪುಗೆ ಊಟ ಮಾಡಿಸಿ ಅವಳನ್ನು ನಿದ್ದೆ ಮಾಡಿಸಿ ಮತ್ತೆ ಸಿಗ್ತೀನಿ ನಾನು. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸಣ್ಣ ನಿದ್ದೆ ಮಾಡಿ ಇವಾಗ ಮತ್ತೆ ಎದ್ದು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೂರು ಗಂಟೆ ಹಂಗೆ ಎದ್ದಿದ್ದೀನಿ. ಪಾಪು ಕೂಡ ಎರಡೂವರೆ ಹಂಗೆ ಎದ್ಬಿಟ್ಟಿದ್ಲು. ಮತ್ತೆ ಒಂದು ಸ್ವಲ್ಪ ಹಂಗೋ ಹಿಂಗೋ ಮಾಡಿ ಮೂರು ಗಂಟೆ ಹಂಗೆ ಇವಾಗ ಇಲ್ಲಿ ಹಲಸಿನ ಹಣ್ಣು ಬಿಡಿಸೋಣ ಅಂತ ಕೂತಿದ್ದೀನಿ. ಸ್ವಲ್ಪ ಹಲಸಿನ ಹಣ್ಣು ಅತ್ತೆ ಆಲ್ರೆಡಿ ಬಿಡ್ಸೋದಕ್ಕೆ ಶುರು ಮಾಡಿದರು. ಇವಾಗ ನಾನು ಒಂದು ಸ್ವಲ್ಪ ಬಿಡಿಸ್ಕೊತಾ ಇದ್ದೀನಿ. ಪಾಪು ಇಲ್ಲೇ ಆಟ ಆಡ್ತಾ ಇದ್ಲು. ಅವಳಿಗೆ ಹಲಸಿನ ಹಣ್ಣು ಸ್ವಲ್ಪ ತುಂಬ ಇಷ್ಟಪಟ್ಟು ತಿಂತಾಳೆ ಅವಳು. ಹಾಗೆ ಅವಳು ಒಂದು ಸ್ವಲ್ಪ ಹಲಸಿನ ಹಣ್ಣು ತಿನ್ಕೊಂಡು ತಿನ್ಕೊಂಡು ಆಟ ಆಡ್ತಾ ಇದ್ಲು. ನೋಡಿ, ಇನ್ನು ಆಟ ಆಡ್ತಾ ಇರಬೇಕಾದ್ರೆ ರಪ್ಪ ಅಂತ ಎದ್ದು ಹೊರಗಡೆ ಹೋಗ್ತಾಳೆ. ಮಳೆ ಬರ್ತಿದೆ ಅಂತ ಗೊತ್ತಾದರೆ ಸಾಕು, ಮಾಡಿ ಹೋಗೋಕ್ಕೆ ತುಂಬ ಇಷ್ಟ ಅವಳಿಗೆ. ಡೋರ್ ಯಾವತ್ತೂ ನಾನು ಲಾಕ್ ಮಾಡಿ ಕೂರಿಸ್ತೀನಿ, ಇಲ್ಲ ಅಂತಂದರೆ ಬಾಗಿಲು ತೆಗ್ದು ಹೋಗೋಕ್ಕೆ ಗೊತ್ತಾಗತ್ತೆ ಅವಳಿಗೆ. ಅದಕ್ಕೋಸ್ಕರ ಇವತ್ತು ಮರ್ತೋಗ್ಬಿಟ್ಟಿತ್ತು, ಹಾಗೆ ಹೊರಗಡೆ ಹೋದ್ಲು. ಆ ಥರ ಎತ್ಕೊಂಡು ಬಂದು ಮತ್ತೆ ಒಳಗಡೆ ಕೂರಿಸಿದ್ದೀನಿ ಆಟ ಆಡ್ಕೊಂಡಿರಲಿ ಅಂತೇಳಿ. ಆ್ಯಂಡ್ ಅಷ್ಟರಲ್ಲಿ ನೋಡಿ ಇಷ್ಟು ಹಲಸಿನ ಹಣ್ಣು ಕೂಡ ಬಿಡಿಸಾಗಿದೆ. ಒಂದು ಸ್ವಲ್ಪ ಅತ್ತೆ ಕೂಡ ಬಿಡಿಸಿದ್ರು. ಇವತ್ತಂತೂ ಫುಲ್ ಹಲಸಿನ ಹಣ್ಣು ಮಯ ಆಗಿಬಿಟ್ಟಿದೆ ಮನೆ ತುಂಬ ಹಲಸಿನ ಹಣ್ಣು ಘಮ. ಯಾಕಂದರೆ ಎರಡು ಹಲಸಿನ ಹಣ್ಣು ಒಟ್ಟಿಗೆ ಸಿಕ್ಕಿತ್ತು, ಎರಡು ಒಂದೇನೋ ಸಿಕ್ಕಿತ್ತು. ಬಟ್ ಅದೆಲ್ಲ ಫುಲ್ ಬಿಡಿಸಿಟ್ಕೊಂಡಿದ್ದೀವಿ, ಕಟ್ ಮಾಡಿ ಅದನ್ನು ಫುಲ್ ಚಾಪ್ ಮಾಡಿಬಿಟ್ಟು ಬೇಯಿಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಬೇಕಾದಾಗ ಹಲಸಿನ ಹಣ್ಣು ಕೊಟ್ಟಿಗೆ ಗೆಣಸಲ್ಲಿ ಏನಾದರೂ ಮಾಡ್ಕೋಬೋದು ಅಂತ. ಹಾಗೆ ಒಂದು ಸ್ವಲ್ಪ ನಾನು ಸೈಡಲ್ಲಿ ಒಂದು ಸ್ವಲ್ಪ ಚಾಪ್ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಇಲ್ಲಿ ಶಾವಿಗೆ ಉಸ್ಲಿ ಕೂಡ ಮಾಡಿಕೊಂಡೆ. ಪಾಪುಗೆ ಒಂದು ನಾಲ್ಕೂವರೆ ಹಂಗೆ ಏನಾದರೂ ತಿಂಡಿ ಕೊಡಬೇಕಲ್ವ, ದೋಸೆನೋ ಇಲ್ಲ ಏನಾದರೂ ಈ ಥರ ತಿಂಡಿ ಏನಾದರೂ ಮಾಡಿಬಿಟ್ಟು ಕೊಡ್ತೀನಿ, ಸ್ವಲ್ಪ ಫಿಲ್ಲಿಂಗ್ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ತರಕಾರಿಗಳೆಲ್ಲ ಹಾಕಿ ಇವತ್ತು ಶಾವಿಗೆ ಉಸ್ಲಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹಲಸಿನ ಹಣ್ಣು ಕೂಡ ಸೈಡಲ್ಲಿ ಚಾಪ್ ಮಾಡ್ಕೊತಾ ಇದ್ದೆ, ಎಷ್ಟಾಗುತ್ತೆ ಅಷ್ಟು. ಮತ್ತು ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಅತ್ತೆ ಮಾಡ್ಕೊತೀನಿ ಅಂತ ಹೇಳಿದರು. ಸೊ ನಾನು ಕೂಡ ಅವಳಿಗೆ ಪಾಪುಗೆ ಎಲ್ಲ ತಿಂಡಿ ಎಲ್ಲ ತಿನ್ನಿಸಿ ಇವಾಗ ಮತ್ತೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Hello friends, welcome back to my channel. Friends, ಇವಾಗ ನಾನು Zudio ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಕ್ವಿಕ್ ಆಗಿ ತೋರಿಸ್ತೀನಿ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಜಾಸ್ತಿ ಏನೂ ತಗೊಂಡಿಲ್ಲ. ನನ್ನ ಪಾಪುಗೆ ನಾನು ಸ್ವಲ್ಪ ಟೀ ಶರ್ಟ್ಸ್ ಆಗಿರ್ಬೋದು, ಒಂದ್ ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತಗೊಂಡೆ, ಅದ್ ಬಿಟ್ಟು ನಾನು ಒಂದೆರಡು ಡ್ರೆಸ್ ತಗೊಂಡ್ರೆ ಅಷ್ಟೇನೆ. ಸೊ ಬನ್ನಿ, ಏನೇನು ಕಲೆಕ್ಷನ್ ಚೆನ್ನಾಗಿತ್ತು ಈ ಸತಿ ಹೋದಾಗ, ನನ್ಗೆ ಇಷ್ಟ ಆಯ್ತು ಒಂದಷ್ಟು ಕಲೆಕ್ಷನ್ಸ್. ಸ್ವಲ್ಪ ಸಮ್ಮರ್ ಕಲೆಕ್ಷನ್ ಸ್ವಲ್ಪ ಜಾಸ್ತಿನೇ ಇತ್ತು ಅಂತಾನೆ ಹೇಳ್ಬೋದು. ಬನ್ನಿ, ಏನೇನ್ ತಗೊಂಡಿದ್ದೀನಿ ಅಂತ ಬೇಗ ಬೇಗ ತೋರಿಸ್ಬಿಡ್ತೀನಿ. ನೀವು ಕೂಡ ಕೇಳ್ತಾ ಇದ್ರಿ, ಒಬ್ರು ಕಮೆಂಟ್ ಮಾಡಿದ್ರಿ Zudio ಶಾಪಿಂಗ್ ಹಾಲ್ ಮಾಡಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಿಮ್ಗೂ ಒಂದು ಐಡಿಯಾ ಇರುತ್ತೆ Zudio ಯಾವ ತರ ಮೆಟೀರಿಯಲ್ಸ್ ಅಥವಾ ಯಾವ ತರ ಬಟ್ಟೆಗಳು ಸಿಗತ್ತೆ ಅನ್ನೋದು, ಯಾವ ರೇಂಜ್ ಅಲ್ಲಿ ಇರುತ್ತೆ ಅಂತ ಕೂಡ ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅಂಡ್ ಇನ್ನ ಒಂದೇನಂದ್ರೆ, ಒಬ್ರಂತೂ ಪದೇ ಪದೇ ಕೇಳ್ತಾ ಇರ್ತೀರಾ ನಿಮ್ಮ western wear dress collection video ಮಾಡಿ ಅಂತ ಹೇಳ್ಬಿಟ್ಟು. ಅದು ನಾನು ಸಪ್ರೇಟ್ ಆಗಿ ಏನು ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಅನ್ಕೊಂಡಿದ್ದೀನಿ ಇವಾಗ. ಯಾಕೆಂತಂದ್ರೆ ನಾನು ಎಲ್ಲಾದ್ರೂ ಹೊರಗಡೆ ಹೋಗೋ ಹೋಗ್ಬೇಕಾದ್ರೆ ಹಾಕೊಳ್ತೀನಲ್ವಾ, ಅವಾಗ ನಾನು ಎಲ್ಲಿಂದ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವಾಗ್ಲೇನೆ ಡೀಟೇಲ್ಸ್ ಕೊಟ್ಬಿಡ್ತೀನಿ. Because collection ಅಂತ ಏನು ನಾನು ಜಾಸ್ತಿ ಏನು <laughs> ಇಲ್ಲ ನನ್ನ ಹತ್ರ. ಆಲ್ಮೋಸ್ಟ್ ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂತಂದ್ರೆ ನಾನು ವೆಸ್ಟರ್ನ್ ಡ್ರೆಸ್ಸಸ್ ಹಾಕ್ತೀನಿ ಅಷ್ಟೇ ಬಿಟ್ರೆ. ಹಾಗಾಗಿ ನಾನು ಯಾವಾಗ ಯಾವಾಗ ಹಾಕ್ತೀನಿ ಅವಾಗ ಆ ಡ್ರೆಸ್ ಲಿಂಕ್ ಇದ್ರೆ ಲಿಂಕ್ ಅನ್ನ ಶೇರ್ ಮಾಡ್ತೀನಿ, ಅಥವಾ ಏನು ನಾನು ಎಲ್ಲಿಂದ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಆಯ್ತಾ? ಬರೀ ಎಲ್ಲಾ ಬಟ್ಟೆಗಳನ್ನ ತೋರ್ಸೋದು, ನಾನು ತುಂಬಾ ಲಾಂಗ್ ಬ್ಯಾಕ್ ತಗೊಂಡಿರೋದು ಇರೋದೇ ಕೆಲವೊಂದಷ್ಟು, ಹಾಗಾಗಿ ಅದೆಲ್ಲ ಲಿಂಕ್ ಕೂಡ ನನ್ನ ಹತ್ರ ಇಲ್ಲ, ಸುಮ್ಮನೆ ನಿಮ್ಗೆ ತೋರಿಸ್ಬೇಕಷ್ಟೇನೆ. ಹಾಗಾಗಿ ನಾನು ಲಿಂಕ್ ಇರೋ ಅಂಥದ್ದು ಏನಾದ್ರೂ ಇದ್ರೆ ನಾನು ಅದೇ ವಿಡಿಯೋದಲ್ಲೇನೆ ಮೆನ್ಷನ್ ಮಾಡಿರ್ತೀನಿ ಇನ್ ಮುಂದೆ ವಿಡಿಯೋಸ್ ಅಲ್ಲಿ, ಆಯ್ತಾ? ಸೊ ಆಗ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟ್ ನಾನು ಏನ್ ತಗೊಂಡೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟ್ Zudio ನಾನು ತಗೊಂಡಿದ್ದು ಒಂದು ಕಾರ್ಡ್ ಸೆಟ್, ಕಾರ್ಡ್ ಸೆಟ್ ಅಂತ ಹೇಳ್ತೀವಲ್ವ, ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ. ಇದು ಬಂದು ಎಸ್, ಇದು ಒಂಥರ ಕಲರ್ ನಿಮ್ಗೆ ಯಾವ ತರ ಕಾಣಿಸ್ತಾ ಇದೆ ನೋಡಿ, ಪಿಂಕ್ ಅಲ್ಲ ಇದು, ಆಕ್ಚುಲಿ ಒಂಥರ ಪಿಂಕ್ ಮರೂನ್ ಮಿಕ್ಸ್ ಆದಂಗಿದೆ. ನನ್ಗೆ ಆಕ್ಚುಲಿ ಅಲ್ಲಿ ನೋಡ್ಬೇಕಂದ್ರೆ ಹೆಂಗೆ ಕಲರ್ ಕಾಣಿಸ್ತಿತ್ತು ಅಂದ್ರೆ ಒಂಥರ ವೆಲ್ವೆಟ್ ಬರತ್ತಲ್ವಾ, ರೆಡ್ ಕಲರ್ ವೆಲ್ವೆಟ್ ಆ ತರ ಅನ್ನಿಸ್ತು. ಬಟ್ ಇಲ್ಲಿ ಮನೆಯಲ್ಲಿ ಬಂದ್ ನೋಡ್ಬೇಕಂದ್ರೆ ಸ್ವಲ್ಪ ಪಿಂಕ್ ಮತ್ತೆ ಮರೂನ್ ಮಿಕ್ಸ್ ಇರೋ ತರ ಅನ್ನಿಸ್ತು. ಅಂಡ್ ಇಲ್ಲಿ ಈ ತರ ಇದೆ ಒಂದು ಟೀ ಶರ್ಟ್, ಟೀ ಶರ್ಟ್ ಅಂತಾನೆ ಹೇಳ್ಬೋದು. ವಿ ನೆಕ್ ಇದೆ ಇದಕ್ಕೆ. ಅಂಡ್ ಇಲ್ಲಿ ಒಂದ್ ಈ ತರ ಟೈ ಮಾಡೋ ತರ ಕೊಟ್ಟಿದ್ದಾರೆ. ಅಂಡ್ ಅದ್ರ ಪ್ಯಾಂಟು ಇದು ಸೆಟ್ ಆಯ್ತಾ, ಸಪ್ರೇಟ್ ಆಗಿ ತಗೊಂಡಿದ್ದಲ್ಲ, ಪ್ಯಾಂಟ್ ಈ ತರ ಇದೆ, ಫುಲ್ ಸ್ಟ್ರೈಪ್ ಇದೆ, ಪ್ಲೈನ್ ಇದೆ. ಈ ತರದ್ದು ಒಂದು ತಗೊಂಡೆ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಪ್ರೈಸ್ ಬಂದು ಸೆವೆನ್ ನೈಂಟಿ ನೈನ್, ಓಕೆನಾ? ಬಟ್ ಇದು ಚೆನ್ನಾಗಿದೆ ಕ್ವಾಲಿಟಿ. ಅಂಡ್ ನೀವು ಹೊರಗಡೆ ಎಲ್ಲ ತಗೊಳ್ತೀರಂದ್ರೂ ಮೇ ಬಿ ಇಷ್ಟೇ ಇರತ್ತೆ ಅನ್ಸುತ್ತೆ ಇರುತ್ತೆ. ಸೊ ಇದು ಒಂದು ತಗೊಂಡೆ ನನಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಬೇರೆ ಏನ್ ತಗೊಂಡಿದ್ದೀನಿ, ನಾನ್ ಜಸ್ಟ್ ಎರಡೇ ಬಟ್ಟೆ ತಗೊಂಡಿದ್ದು ಆಯ್ತಾ. ನನ್ಗೆ ಅಲ್ಲಿ ಒಂದು ಫ್ರಾಕ್ ತುಂಬಾ ಇಷ್ಟ ಆಯ್ತು. ಬಟ್ ಏನಂದ್ರೆ ಅದ್ ಹೇಳ್ದಲ್ಲ, ವೈಟ್ ಕಲರ್ ಇತ್ತು. ಬಟ್ ನನ್ಗೆ ವೈಟ್ ಕಲರ್ ಒಂಥರ ಇಷ್ಟ ಆಗ್ಬಿಟ್ಟಿತ್ತು ಏನೋ, ನಾನು ಅಷ್ಟಾಗಿ ವೈಟ್ ಕಲರ್ ತಗೊಳ್ಳೋದಿಲ್ಲ, ಬೇಗ ಗಲೀಜಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈ ಸತಿ ಕೂಡ ತಗೊಂಡಿಲ್ಲ, ಹಂಗೆ ಆಗಿತ್ತು ಅದು. ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಬಟ್ ಏನಾದ್ರೆ ಪಾಪ ಇರೋದ್ರಿಂದ ಅವ್ಳಿಗೆ ಏನಾದ್ರೂ ಎಲ್ಲಾದ್ರು ಟ್ರಾವೆಲ್ ಮಾಡ್ತಿರ್ಬೇಕಾದ್ರೂ ಏನಾದ್ರು ತಿನ್ಸೋದು ಅದು ಇದು ಮಾಡ್ತಾ ಗಲೀಜಾಗ್ಬಿಡತ್ತೆ ಬೇಗ ಅಂತ ಹೇಳ್ಬಿಟ್ಟು ಆ ತಗೊಂಡಿಲ್ಲ ನಾನು. ನೋಡೋಣ ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ತಗೊಳ್ಳೋಣ. ಅಂಡ್ ಇದು ನೆಕ್ಸ್ಟ್ ಬಂತು ಒಂದು ಕುರ್ತಾ ತಗೊಂಡೆ. ಇದು ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಂಗೆ ತಗೊಂಡೆ. ಒಂಥರ ಕಲಂಕಾರಿ ಪ್ರಿಂಟ್ಸ್ ತರ ಏನೋ ಅನ್ನಿಸ್ತು ನನ್ಗೆ, ಹಾಗೆ ತಗೊಂಡೆ. ಆಕ್ಚುಲಿ ಇದು ಒಂಥರ ಏನಂತೀವಿ ಮಸ್ಟರ್ಡ್ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ದು ಇದೆ ನನ್ನ ಹತ್ರ. ಬಟ್ ಆದ್ರೂನು ಇದೇನೋ ಇಷ್ಟ ಆಯ್ತು ನಂಗೆ, ಈ ತರ ಇದೆ. ಇದು ಪ್ರೈಸ್ ಬಂದು three ninety nine, four ninety nine ಆಯ್ತಾ ಇದು. ಇದಕ್ಕೆ ಬಂದು four ninety nine. Full dress ಈ ತರ ಇದೆ. ಗ್ರೀನ್ ಪ್ಯಾಂಟ್ ಯಾವ ಕಲರ್ಗೂ ಹಾಕೋಬಹುದು, ಆ ತರ ಇದೆ. ಚೆನ್ನಾಗಿದೆ ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ ಇದು, ನನ್ಗೆ ತುಂಬಾ ಇಷ್ಟ ಆಯ್ತು. ತುಂಬಾ ತೆಳ್ಳಗುನು ಇಲ್ಲ ಅಂಡ್ ತುಂಬಾ ಚೆನ್ನಾಗಿದೆ, ಕಂಫರ್ಟೇಬಲ್ ಆಗಿರತ್ತೆ ಹಾಕೊಳ್ಳೋಕೆ. ಹಾಗಾಗಿ ಇದೊಂದು ತಗೊಂಡೆ. ಈ ತರ ಏನೋ ಚಿಕ್ಕ ಪುಟ್ಟ ಎಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂತಂದ್ರೆ ಹಾಕೋಬಹುದು, ಚೆನ್ನಾಗಿದೆ.
ನೆಕ್ಸ್ಟ್ ನನ್ನ ಹಸ್ಬೆಂಡ್ ಒಂದೇನೋ ಎರಡು ಟೀ ಶರ್ಟ್ ಏನೋ ತೊಗೊಂಡಿದ್ದಾರೆ ಅನ್ಸುತ್ತೆ. ಎಸ್, ಒಂದಿದು ನೋಡಿ, ಇದೊಂದು ಟೀ ಶರ್ಟು, ಇದು ಬಂದು ಅವ್ರದ್ದು. ಚೆನ್ನಾಗಿದೆ ಮೆಟೀರಿಯಲ್ ಅಂತೂ ಇದು ತುಂಬ ಚೆನ್ನಾಗಿದೆ. ಅದು ಟೂ ನೈಂಟಿ ನೈನ್ ವರ್ತ್ ಇದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಕೂಡ ಅಷ್ಟೊಂಥರ ಸ್ಟ್ರೈಪ್ ಇದೆ. ನಾನು ಅವಾಗಲೇ ತೋರಿಸ್ದೆ ಅಲ್ವಾ ಪ್ಯಾಂಟು, ಪ್ಯಾಂಟ್ ಮತ್ತೆ ಕಾರ್ಡ್ ಸೆಟ್ ಏನಿದೆ ಅದೇ ತರ ಮೆಟೀರಿಯಲ್ ಇದು. ಅದಕ್ಕೇನೋ ಸ್ವಲ್ಪ ಸಾಫ್ಟ್ ಆಗೇ ಇದೆ. ನೆಕ್ಸ್ಟ್ ಅವರೇ ಇನ್ನ ಒಂದು ಟೀ ಶರ್ಟ್ ತಗೊಂಡಿದ್ದಾರೆ. ಅವ್ರು ಮೊನ್ನೆ ತಾನೇ ಒಂದ್ ಸ್ವಲ್ಪ ಶಾಪಿಂಗ್ ಮಾಡಿದ್ರು, ಆ ಥರ ಏನು ಜಾಸ್ತಿ ತಗೊಂಡಿಲ್ಲ ಅನ್ಸುತ್ತೆ. ನಾನು ಅಷ್ಟೇ ಎರಡು ತಗೊಂಡಿರೋದು. ಇದು ತಗೊಂಡಿದ್ದಾರೆ ಒಂದು ನೋಡಿ. ಇದು ಒಂದು ಪಿಸ್ತಾ ಗ್ರೀನ್, ನಿಮಗೆ ಲೈಟಲ್ಲಿ ಒಂದು ಸ್ವಲ್ಪ ಬೇರೆ ತರ ಕಾಣಿಸ್ತಾ ಇದೆ. ಪಿಸ್ತಾ ಗ್ರೀನ್ ಇದೆ ಇದು. ಇದೊಂದು ಟೀ ಶರ್ಟು, ಇದನ್ನು ಅಷ್ಟೇ two ninety nine one ninety nine. ಇದು one ninety nine. One ninety ನೈನ್ಗೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೆಕ್ಸ್ಟ್ ಬಂದು ಪಾಪುಗೆ, ಅವಳಿಗೆನೆ ತಗೊಂಡಿರೋದು ಈ ಥರ ಒಂದು ಪ್ಯಾಂಟ್ ತಗೊಂಡೆ. ಇದು ಪ್ಲಾಜೋ ಪ್ಯಾಂಟ್ ಅಂತಾನೂ ಹೇಳ್ಬೋದು, ಸ್ಟ್ರೈಟ್ ಪ್ಯಾಂಟ್ ಅಂತಾನೂ ಹೇಳ್ಬೋದು. ಅದೊಂದು ತಗೊಂಡೆ. ಇದು ಇದ್ರದ್ದು ಪ್ರೈಸ್ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ತ್ರೀ ನೈಂಟಿ ನೈನ್ ಇದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕಾಟನ್ ಇದು, ಫುಲ್ ಸಾಫ್ಟ್ ಆಗಿ ಚೆನ್ನಾಗಿದೆ. ಮಕ್ಳಿಗೆ ತುಂಬ ಕಂಫರ್ಟೇಬಲ್ ಆಗಿರುತ್ತೆ. ಈ ಥರ ಪ್ಯಾಂಟ್ ಅವಳ ಹತ್ರ ಇರಲಿಲ್ಲ, ಪ್ಲಾಜೋ ಥರ ಪಾಕೆಟ್ ಎಲ್ಲ ಇದೆ. ಅವಳಿಗೆ ಇಷ್ಟ ಆಗುತ್ತೇನೋ ಅಂದ್ಕೊಂಡ್ಬಿಟ್ಟು ತಗೊಂಡೆ ಇದು. ಹಾಗಾಗಿ ಇದೊಂದು ಪ್ಯಾಂಟ್ ಅವಳಿಗೆ. ಆ್ಯಂಡ್ ಇನ್ನ ಬಂದು ಟಾಪ್ಸ್, ಅವಳಿಗೆ ತುಂಬ ಟಾಪ್ಸ್ ತಗೊಂಡಿರೋದು. ಇದು ನೋಡಿ, ಈ ತರ ಓವರ್ ಸೈಜ್ಡ್ ಟೀ ಶರ್ಟ್ ಅಂತಾನೆ ಹೇಳ್ಬೋದು. ಸ್ವಲ್ಪ ಕ್ರಾಪ್ ಟಾಪ್ ತರಾನೇ ಬರುತ್ತೆ ಇದು, ಜಾಸ್ತಿ ಲೆಂತ್ ಇಲ್ಲ ನೋಡಿ. ಇದು ಬಂದು ಇದು ಆಕ್ಚುಲಿ ಒಂದ್ ಸೈಜ್ ದೊಡ್ಡದೇನೆ ತಗೊಂಡೆ ನಾನು. ಅಲ್ಲಿ ನೋಡ್ಬೇಕಂದ್ರೆ two years two to three years ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು ನಂಗೆ. ಸ್ವಲ್ಪ ತ್ರೀ ಟು ಫೋರ್ ಇಯರ್ಸ್ ತಗೊಂಡೆ ನಾನು. ಸ್ವಲ್ಪ ಓವರ್ ಸೈಜ್ ತರ ಇದ್ರು ಒಂಥರ ಕ್ಯೂಟ್ ಆಗಿ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಳಿಗೆ ಅಂತ ಹೇಳ್ಬಿಟ್ಟು ತ್ರೀ ಟು ಫೋರ್ ಇಯರ್ಸ್ದು ತಗೊಂಡೆ. ಒನ್ ಫೋರ್ಟಿ ನೈನ್ ಇದು. ಇದು ನಂಗೆ ಒಂಥರ ಚೆನ್ನಾಗಿ ಅನಿಸ್ತು, ಬ್ರೈಟ್ ಆಗಿ ಕಾಣಿಸುತ್ತೆ ನೋಡಿ. ಪಿಂಕ್ ಒಂಥರ ಸಖತ್ತಾಗಿ ಕಾಣಿಸುತ್ತೆ. ಸ್ಟ್ರಾಬೆರಿ ಪ್ರಿಂಟ್ಸ್ ಇದೆ, ಇದೊಂದು ಚೆನ್ನಾಗಿದೆ. ಇದನ್ನ ನೀವು ಈ ಪ್ಯಾಂಟ್ ಜೊತೆಗೂ ಮ್ಯಾಚ್ ಮಾಡ್ಕೋಬಹುದು, ಬೇರೆ ಜೀನ್ಸ್ ಶಾರ್ಟ್ಸ್ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನೆಕ್ಸ್ಟ್ ಬಂದು ಇದು ಒಂದು ಶಾರ್ಟ್ಸ್ ತಗೊಂಡೆ. ಈ ಶಾರ್ಟ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. ಇದು ಕಲರ್ ಒಂಥರ ವೈಬ್ರೆಂಟ್ ಆಗಿದೆ ನೋಡಿ. ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಎಲ್ಲ ಹಾಕೊಂಡ್ರಂತೂ ಮಸ್ತಾಗಿ ಚೆನ್ನಾಗಿ ಕಾಣಿಸುತ್ತೆ, ಸಕ್ಕತ್ತಾಗಿ ಕಾಣಿಸುತ್ತೆ ಬ್ಲ್ಯಾಕ್ ಕಲರ್ ಟೀ ಶರ್ಟ್ಗೆಲ್ಲ. ಹಾಗೆ ಇದು ಪ್ರೈಸು ಒನ್ ನೈಂಟಿ ನೈನ್. ಇದು ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ತುಂಬಾ. ಕಲರು ಲೆಮನ್ ಎಲ್ಲೋನು ಏನೋ ಒಂಥರ ಈ ಮಾರ್ಕರಲ್ಲೆಲ್ಲ ಬರುತ್ತಲ್ವಾ ಹೈಲೈಟರ್, ಆ ಥರ ಕಲರ್ ಇದು. ಬ್ಲ್ಯಾಕ್ ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಬಂದು ಇದು ಇದು ಆಕ್ಚುಲಿ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ನಮ್ಮ ಪಾಪು ಇದ್ದಾಳಲ್ವಾ, ನೋಡ್ತಾ ನೋಡ್ಲಾ ಅಮ್ಮ ಇದು ಚಂದ ಅಂತ ಹೇಳ್ತಾ ಇದ್ಲು. ಸರಿ ಇರ್ಲಿ ಬಿಡು, ಅವಳು ಬಿಡ್ತಾನೆ ಇಲ್ಲ ಅದನ್ನ ತಗೊಳ್ದೆ, ಇರ್ಲಿ ಬಿಡು ಅಂತ ಹೇಳ್ಬಿಟ್ಟು ತಗೊಂಡ್ರು. ನನ್ಗೆ ಇದು ಅಷ್ಟು ಇಷ್ಟ ಆಗಿಲ್ಲ, ಪರವಾಗಿಲ್ಲ. ವೈಟ್ ಕಲರ್ಲಿ ಒಂಥರ ಈ ತರ ಫ್ಲೋರ್. ಪ್ರೈಸ್ ಬಂದು ಒನ್ ಫಾರ್ಟಿ ನೈನ್. ಇದು ನನ್ನ ಮಗಳಿಗೆ ತುಂಬಾ ಇಷ್ಟ ಆಗ್ಬಿಟ್ಟು ಅವಳು ಮತ್ತೆ ಅವಳಪ್ಪ ಸೇರ್ಕೊಂಡು ತಗೊಂಡಿರೋದು. ನನ್ಗೆ ಅಷ್ಟು ಇಷ್ಟ ಆಗಿಲ್ಲ, ಬಟ್ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇನ್ನ ಒಂದು ಅವಳಿಗೆನೆ. ನೆಕ್ಸ್ಟ್ ನೋಡಿ ಇದು, ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಇದು ಮತ್ತೆ ಬ್ಲ್ಯಾಕ್ ಪ್ಯಾಂಟ್ ಇದೆ ಅಲ್ವಾ, ಅವಾಗ್ಲೇ ತೋರಿಸಿರೋದು, ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನೊಂದ್ಸರಿ ಯಾವಾಗಾದ್ರೂ ಹಾಕಿಸ್ಬೇಕು ನೋಡಿ, ಈ ತರ ಸಕ್ಕದಾಗಿ ಮ್ಯಾಚ್ ಆಗತ್ತೆ ಇದು. ನೋಡಿ ನಿಮ್ಗೆ ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತಾ ಇದೆ ನಂಗೆ ಐಡಿಯಾ ಇಲ್ಲ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿ ನೋಡ್ಬೇಕಂದ್ರೆ. ಇದು ತುಂಬಾ ಪ್ಯೂರ್ ಕಾಟನ್, ಸ್ವಲ್ಪನೂ ಶೆಕೆ ಆಗೋದಿಲ್ಲ, ಆ ತರ ಇದೆ, ಸಾಫ್ಟ್ ಆಗಿ ಮಕ್ಳಿಗೆ. ಇದು ಬಂದು ತ್ರೀ ನೈಂಟಿ ನೈನ್, ಚೆನ್ನಾಗಿದೆ. ಇದು ಒಂದು ತಗೊಂಡೆ. ಇದು ಆಕ್ಚುಲಿ ಇದಕ್ಕೆ ಮ್ಯಾಚ್ ಅಂತ ಹೇಳ್ಬಿಟ್ಟು ತಗೊಂಡಿದ್ದು, ಬಟ್ ನೀವು ಶಾರ್ಟ್ಸ್ ಜೊತೆಗೂ ಹಾಕೋಬಹುದು, ಏನು ಪರವಾಗಿಲ್ಲ. ಇದ್ರೆಲ್ಲ ಜೊತೆಗೆ ಇನ್ನೂ ಒಂದು ನಾನು ತಗೊಂಡಿರೋದು ಬಂದು ಹೇರ್ ಬ್ಯಾಂಡ್. ಇದೊಂದು ಹೇರ್ ಬ್ಯಾಂಡ್ ತಗೊಂಡೆ, ಇದು ಅಷ್ಟೇ. ಇದು ಬಂದು ಸೆವೆಂಟಿ ನೈನ್ ರುಪೀಸ್. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಅಂಡ್ ಈ ಕಲರ್ದು ಅವಳ ಹತ್ರ ಇರಲಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕಲರ್ದು ಬಟ್ಟೆನೇ ಇಲ್ಲ ಅವಳ ಹತ್ರ, ಬಟ್ ನಂಗೆ ಇದು ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಇರ್ಲಿ ಯಾವಾಗಾದ್ರೂ ಹಾಕಿಸ್ಬೋದು ಅಂತ ಹೇಳ್ಬಿಟ್ಟು ಇದೊಂದು ತಗೊಂಡೆ. ನಂಗೆ ತುಂಬಾ ಇಷ್ಟ ಆಗುತ್ತೆ ಈ ತರ ಹೇರ್ ಆಕ್ಸೆಸರೀಸು ಎಲ್ಲ ಚಿಕ್ಕ ಮಕ್ಳಿಗೆಲ್ಲ ಹಾಕ್ಸೋದು ಅಂತಂದ್ರೆ. ಹಂಗಾಗಿ ನಾನು ಏನಾದ್ರು ಚೆನ್ನಾಗಿರೋದ್ ಕಂಡ್ರೆ ತೆಗ್ದಿಟ್ಕೊಂತೀನಿ, ಏನ್ ಯಾವಾಗಾದ್ರೂ ಹಾಕೋಬಹುದು ಅಂತ ಹೇಳ್ಬಿಟ್ಟು ಆ ತರನೇ ತೆಗ್ದಿರೋದು ಒಂದಷ್ಟಿದೆ. ಈ ತರ ತೆಗ್ದಿಟ್ಕೊಳ್ತೀನಿ. ನಂಗೆ ಚೆನ್ನಾಗಿರೋದು ತುಂಬಾ ಇಷ್ಟ ಆಯ್ತು ಅಂತಂದ್ರೆ. ಇದು ನಂಗೆ ಹಂಗೆ ತುಂಬಾ ಇಷ್ಟ ಆಯ್ತು. ಒಂಥರ ಪರ್ಪಲ್ ಮತ್ತೆ ಒಂಥರ ಆರ್ಗೆನ್ಸಾ ಮೆಟೀರಿಯಲ್ ಅಲ್ಲಿ ಇದೆ ನೋಡಿ, ಇದು ಬೋ ತುಂಬಾ ಚೆನ್ನಾಗಿದೆ. ಇಷ್ಟೇ ನೋಡಿ, ನಾನು ಇಷ್ಟೇ ಶಾಪಿಂಗ್ ಮಾಡಿರೋದು, ಜಾಸ್ತಿ ಏನು ಮಾಡಿಲ್ಲ. ಅಂಡ್ ನೋಡೋಣ, ನಾನು ಹೆಂಗೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋದಕ್ಕಿಂತ ನಂಗೆ ಆನ್ಲೈನ್ ಅಲ್ಲಿ ಸ್ವಲ್ಪ ಕಂಫರ್ಟೇಬಲ್ ಅನ್ಸುತ್ತೆ. ಇತ್ತೀಚೆಗೆ ಯಾಕೋ ನಂಗೆ ಆನ್ಲೈನ್ ಅಲ್ಲೇನೆ ತಗೊಂತಾ ಇರ್ತೀನಿ, ಏನೋ ಗೊತ್ತಿಲ್ಲ, ಬಟ್ ಚೆನ್ನಾಗ್ ಅನ್ನಿಸ್ತು ಝೂಡಿಯೋದಲ್ಲಿ. ನಂಗೆ ಇದು ಒಂದು ತುಂಬಾ ಇಷ್ಟ ಆಯ್ತು. ನೋಡ್ಬೇಕು ಇದನ್ನ ಯಾವಾಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಇದು ನಾನು ತಗೊಂಡಿರೋ ಸೈಜ್ ಬಂದು ನಿಮ್ಗೆ ಬೇಕು ಅಂತಂದ್ರೆ, ನಾವು ತಗೊಂಡಿರೋದು ಎಮ್ ತಗೊಂಡಿದ್ದೀನಿ. ಎಮ್ ಕರೆಕ್ಟಾಗಿ ಆಗತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ. ನೋಡ್ಬೇಕು, ನಾನು ಹಾಕು ಕೂಡ ನೋಡಿಲ್ಲ, ಮನೆಗೆ ಬಂದ್ಬಿಟ್ಟು ಕೂಡ ಎರಡು ದಿನ ಆಯ್ತು, ಇನ್ನ ಟ್ರೈ ಮಾಡಿಲ್ಲ. ನೋಡ್ಬೇಕು ಟ್ರೈ ಆಗತ್ತೆ ಅಂತ ಅನ್ಕೊಂಡು ತಗೊಂಡಿದ್ದೀನಿ. ಆ್ಯಂಡ್ ಇದಿಷ್ಟೇ ಇಷ್ಟೇ ನಾನು ಶಾಪಿಂಗ್ ಮಾಡಿರೋದು, ಜಾಸ್ತಿ ಏನೂ ಮಾಡಿಲ್ಲ. ಇದಿಷ್ಟ ಆಗಿತ್ತು ನನ್ನ Zudio Haul ಅಂತಾನೆ ಹೇಳ್ಬೋದು. ಆ್ಯಂಡ್ ಇನ್ನ ಒಂದು ನಾನು ಆ ದಿವ ಅವತ್ತು ಹಾಕಿರೋಂಥ ಬಟ್ಟೆಗೆ ಬಗ್ಗೆ ಕೇಳ್ತಾ ಇದ್ರಿ, ಅದು ಟಾಪ್ ಎಲ್ಲಿಂದ ತಗೊಂಡಿರೋದು, ಒಂದು ಪ್ಯಾಂಟ್ ಕೂಡ ಎಲ್ಲಿಂದ ತಗೊಂಡಿರೋದು ಅಂತ ಹೇಳ್ಬಿಟ್ಟು. ಅದು ಪ್ಯಾಂಟ್ ನಾನು ತಗೊಂಡಿರೋದು ಬಂದು ಫ್ಲಿಪ್ಕಾರ್ಟ್ ಅಲ್ಲಿ. ಅದು ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಇದು ಸ್ಟ್ರೈಟ್ ಪ್ಯಾಂಟ್ ಅಂತಾನು ಹೇಳ್ಬೋದು, ಪ್ಲಾಜೋ ಪ್ಯಾಂಟ್ ಅಂತಾನು ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಮೆಟೀರಿಯಲ್.
ಸ್ವಲ್ಪ ವೆಯ್ಟ್ ಕೂಡ ಇದೆ, ಸಖತ್ತಾಗಿದೆ ಪ್ಯಾಂಟು ಕ್ವಾಲಿಟಿ. ಜಸ್ಟ್ ಒಂದು ನಾನ್ನೂರು ರೂಪಾಯಿನೋ ಕೊಟ್ಟಿದ್ದೀನಿ ಅಷ್ಟೇ ಆ ಪ್ಯಾಂಟ್ಗೆ. ಅದ್ರ ಜೊತೆಗೆ ಅದು ಟಾಪ್ ಜಸ್ಟ್ ತ್ರೀ ಹಂಡ್ರೆಡ್ ಅನ್ಸುತ್ತೆ, ಟೂ ಏಯ್ಟಿ ತ್ರೀ ಹಂಡ್ರೆಡ್ ಅಷ್ಟೇ. ಸೊ ಇದಿಷ್ಟು. ಅದು ಟಾಪ್ ಬಂದು ನಾನು ಮಿಂತ್ರದಿಂದ ತಗೊಂಡಿರೋದು, ಬ್ರೌನ್ ಕಲರ್ದು. ಬ್ರೌನ್ ಮತ್ತೆ ಬ್ಲ್ಯಾಕ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು ಅಂಡ್ ನನಗೆ ತುಂಬಾ ಇಷ್ಟ ಆಯ್ತು ಅದು ಲುಕ್ಕು. ನಿಮ್ಗೆಲ್ಲ ಹೆಂಗ ಅನ್ನಿಸ್ತು ಅಂತಾನು ಕಮೆಂಟ್ ಮಾಡಿ. ಲಿಂಕ್ ನಾನು ಅದೆರಡರದ್ದು ಪ್ಯಾಂಟ್ ಮತ್ತೆ ಟಾಪ್ದು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆಕ್ ಮಾಡಿ ಇಂಟ್ರೆಸ್ಟ್ ಇರೋರು. ತುಂಬಾನೇ ರೀಸನೇಬಲ್ ಪ್ರೈಸ್ಗೆ ನಿಮಗೆ ಸಿಗ್ ಸಿಗತ್ತೆ. ಅದು ಚೆನ್ನಾಗಿತ್ತು ಕ್ವಾಲಿಟಿ. ಇದಿಷ್ಟು ಡೀಟೇಲ್ಸು ನನ್ನ ಔಟ್ಫಿಟ್ ಆಗಿರ್ಬೋದು ಆ್ಯಂಡ್ ಅದ್ರ ಜೊತೆಗೆ ಝೂಡಿಯೋದಲ್ಲಿ ನಾನೇನು ತಗೊಂಡೆ ಅಂತ ಹೇಳ್ಬಿಟ್ಟು. ಏನ ಜಾಸ್ತಿ ಏನು ಪರ್ಚೇಸ್ ಮಾಡಿಲ್ಲ ನಾನು, ನೋಡೋಣ ನೆಕ್ಸ್ಟ್ ಟೈಮ್ ಯಾವತ್ತಾದ್ರೂ ಹೋಗ್ಬೇಕು. ಸೊ ಬೇರೆ ಕಲೆಕ್ಷನ್ಸ್ ಬಂದಾಗ ನಾವು ಒಂದ್ಸಲಿ ಹೋಗೋಣ ಅಂತ ಅನ್ಕೊಂಡಿದೀನಿ, ನೋಡೋಣ ಅದು ಯಾವಾಗ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.